ರಾಜ್ಯದಲ್ಲಿ ಆಡಳಿತ ಪಕ್ಷಕ್ಕೆ ಬಿಜೆಪಿ ಮಾಡುತ್ತಿರುವ ಟೀಕೆಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕೌಂಟರ್ ಕೊಟ್ಟಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಅವರು, ಬಿಜೆಪಿ ಪಕ್ಷಕ್ಕೆ ಬಾಗಿಲೇ ಇಲ್ಲ ಎಂದು ಟಾಂಗ್ ಕೊಟ್ಟಿದ್ದಾರೆ. ನಮ್ಮ ಪಕ್ಷ ಹೈಕಮಾಂಡ್ ಹೇಳಿದ ಹಾಗೆ ಕೇಳುವ ಪಕ್ಷ. ಒಂದು ವೇಳೆ ಈಗ ಸಂಸದರ ಚುನಾವಣೆ ನಡೆದರೆ ಆರರಿಂದ ಏಳು ಸೀಟ್ ಕಾಂಗ್ರೆಸ್ ಗೆಲ್ಲತ್ತೆ. ನಂತರ ಭದ್ರಾವತಿ ಅಧಿಕಾರಿ ನಿಂದನೆ ಪ್ರಕರಣದ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದು, ಎಸ್ಪಿ ಅವರಿಗೆ ಕರೆ ಮಾಡಿ ಕಾನೂನಿನ ಬಗ್ಗೆ ಪ್ರಕ್ರಿಯೆ ಬಗ್ಗೆ ಮಾಹಿತಿಯನ್ನ ಕೇಳಿದ್ದೇನೆ. ಅದರಲ್ಲೂ ಮಹಿಳಾ ಅಧಿಕಾರಿ ವಿಚಾರದಲ್ಲಿ ನಡೆದಿದ್ದು ತಪ್ಪು. ಈ ಪ್ರಕರಣದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಎಂದು ಪ್ರತಿಕ್ರಿಯೆ ನೀಡಿದರು.
ಆ ಘಟನೆಗಳು ಆಗೋದು ಒಂದು ಭಾಗ, ಆ್ಯಕ್ಷನ್ ತೊಗೊಂಡಿದ್ದು ಕಣ್ಣಿಗೆ ಕಾಣಿಸ್ಲಿಲ್ಲ ನಿಮಗೆ?
ಅಂದ್ರೆ ಸರ್ ಈಗ
ಅಲ್ಲ, ಒಂದು ನಿಮಿಷ, ಕಾಣಿಸ್ತಾ ಇಲ್ಲ? ನಮಗೂ ಒಂದು ಬೇಕು ತಾನೆ ಡೀಟೇಲ್ಸು. ಬಂದ ತಕ್ಷಣ ಮೂರು ಜನರನ್ನ ಮೂರು ಜನರ ಮೇಲೆ ಹಾಕಿದ್ದಾರೆ ಆ್ಯಸ್ it is. Next ಅವ್ರು ಏನು ತನಿಖೆ ಮಾಡ್ತಾರೆ, ಯಾವುದೇ ಥರದ ಏನು ಪಾರ್ಶಲಿಟಿ ನಡೆಯಲ್ಲ, ಅದೇನು ತನಿಖೆ ಆಗಬೇಕು ಅದಾಗ್ತದೆ. ಅದನ್ನು ಬೆಳಗ್ಗೆ ಕೂಡ ನೀವು ಆಗಲೇ ನಿಮ್ಮವ್ರು ಬಂದಿದ್ರೆ ಅಲ್ಲೆಲ್ಲ ಕೇಳಿದೆ, ಅದನ್ನು ಹೇಳಿದ್ದೀನಿ. ನಿನ್ನೆನೂ ಕೂಡ I think ಮೂರು ಜನರಿಗೆ ಅರೆಸ್ಟ್ ಮಾಡಿದ್ದಾರೆ. ಎಸ್ ಪಿ ಅವ್ರ ಹತ್ರ ರೆಗ್ಯುಲರ್ ಟಚಲ್ಲಿ ಇದ್ದೀನಿ ನಾನು.
ಅಂದ್ರೆ ಸರ್
ಸರ್, ರಮೇಶ್ ಅಂತ ವ್ಯಕ್ತಿ ಅಲ್ಲೇನು ಕಾಣಿಸ್ಕೊಂಡಿದ್ದ ವಿಡಿಯೋದಾಗ, ಆತನ್ನೇ ಇನ್ನೂ ಬಂಧನ ಆಗಿಲ್ಲ. ಅಲ್ಲೇ ಐ ವಿಟ್ನೆಸ್ ಥರ ಇದ್ರೂ ಕೂಡ
I think ಅವ್ನು ಫೋನ್ ಕೊಟ್ಟವ್ನು, ನೀವು ಹೇಳೋದು ಫೋನ್ ಕೊಟ್ಟವನು.
ಫೋನ್ ಕೊಟ್ಟು
ಒಟ್ಟು ಮೂರು ಜನರು ಅಂತ ಹೇಳಿ ನಾನು ಯಾರ್ಯಾರು ಡೀಟೇಲ್ಸ್ ಗೊತ್ತಾನೆ?
ಮೂರು ಜನದಲ್ಲಿ ಯಾರು ಇಲ್ಲ, ಮೂರು ಜನದಲ್ಲಿ ರಮೇಶ್ ಇಲ್ಲ.
ಹಾಂ ಸರಿ, ಅದೇನಿದೆ, ನಾನು ಎಸ್ ಪಿ ಅವರಿಗೆ ಫುಲ್ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ. ಕಾನೂನುಬದ್ಧವಾಗಿ ಯಾರೇ ಆದ್ರೂ ಕೂಡ ಯಾವುದೇ ರಿಪಬ್ಲಿಕ್ಕು ಇಲ್ಲ, ಎಂಥದ್ದು ಇಲ್ಲ. ಅದನ್ನೇನು ಮಾಡಬೇಕು ಆ್ಯಕ್ಷನ್ ತೊಗೊಬೇಕು. ಅಧಿಕಾರಿಗಳು ಇನ್ವಾಲ್ವ್ ಇದ್ರೂ ಅವ್ರ ಮೇಲೂ ಆ್ಯಕ್ಷನ್ ನಡೆಯುತ್ತೆ.
ಅಂದ್ರೆ ಸರ್ ಶಾಸಕರು ಮೊದಲನೇದೇ ಅವರೇ ಒಪ್ಕೊಂಡಿದ್ದಾರೆ ಸರ್, ಮಗ ಬೈದಿದ್ದು ತಪ್ಪಾಗಿದೆ, ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೋದಿತ್ತು
ಶಾರದಾ ಅಪ್ಪಾಜಿಗೌಡ
ಹಾಂ
ಅಂತ ಹೇಳಿ. ಬಟ್ ಮಗನ ಮೇಲೇ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅಂತ.
ನೋಡಿ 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 ನಾನಲ್ಲ ಕ್ರಮ ತಗೊಳ್ಳೋನು, ಆದರೆ ನನ್ನ ಡ್ಯೂಟಿ ಏನು ಅಂದರೆ ಅಧಿಕಾರಿಗಳನ್ನು ರಕ್ಷಣೆ ಅಧಿಕಾರಿಗಳ ರಕ್ಷಣೆ ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ನಂಬರ್ ಒನ್. ಅದರಲ್ಲೂ ಒಬ್ಬರು ಹೆಣ್ಮಗಳು ಅಧಿಕಾರಿ, ಅವ್ರನ್ನ ರಕ್ಷಣೆ ಮಾಡೋದು ನಮ್ಮ ಸರ್ಕಾರದ ಆದ್ಯತೆ, ನಂದು ಡ್ಯೂಟಿ ಆಗ್ತದೆ. ಅದನ್ನು ಒಂದು ಭಾಗ ಮಾಡೋದು. ಇನ್ನೊಂದು ತನಿಖೆ ಮಾಡಿ ಅವ್ರು ಏನೇನು ಯಾರ್ಯಾರ ಮೇಲೆ ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೋದು ಕಾನೂನು ಮಾಡ್ತದೆ. ನೀವು ವರಿ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಮಾಡೇ ಮಾಡ್ತಾರೆ.
ಸರ್, ಸಿ ಟಿ ರವಿ ಅವರ ವಿಚಾರದಲ್ಲಿ ಅವಾಗ ತಕ್ಷಣ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಮಾತಾಡಿದಾಗ
ಹಾಂ ನೋಡ್ರಿ ನೋಡ್ರಿ ಒಂದು ನಿಮಿಷ, ಅಲ್ಲಿಗೆ ಇಲ್ಲಿಗೆ ಇಶ್ಯೂನ ನೆಂಟಸ್ಗೆ ತರಕ್ಕೆ ಹೋಗಬೇಡಿ.
ಅಲ್ಲ, ಬಿ ಜೆ ಪಿ ಅವರು ಆರೋಪ ಮಾಡ್ತಾರೆ.
ಅಲ್ಲ, ಒಂದು ನಿಮಿಷ, ಅದು ಯಾರಿದ್ದಾರೆ ಅವ್ರಿಗೆ ಕೇಳ್ಕೊಳ್ಳಿ. ಈ ವಿಚಾರ ನಾವು ಕೇಳ್ತಾ ಇದ್ದೀರಾ, ಅದಕ್ಕೆ ನಾನು ಸೀಮಿತವಾಗಿ ಯಾರ್ಯಾರು ತಪ್ಪಿಸ್ತರಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ನ ಕಾನೂನುಬದ್ಧವಾಗಿ ತಗೊಳ್ತಾರೆ. ಇಲ್ಲ,
ಸರ್ ಅಷ್ಟೇ ಅಲ್ಲದೆ ಶಾರದಾ ಅಪ್ಪಾಜಿಗೌಡರು ಇವ್ರು ಹೇಳಿದ್ದಾರೆ, ಭದ್ರಾವತಿ ನಾಲ್ಕು ಮಾಫಿಯಾ ನಡೀತಿದೆ, ಇಸ್ಪೀಟು ಬಾರ್.
ಒಂದು ನಿಮಿಷ ನೋಡ್ರಿ, ನಾನು ನಿಮಗೆ ಹೇಳ್ತಾ ಇದ್ದೀನಿ, ಬೇರೆಯವ್ರಿಗೆ ಉತ್ತರ ಕೊಡೋಕ್ಕಿಲ್ಲ ನಾನು.
ಅಲ್ಲ ಅಲ್ಲ ಹಾಗಲ್ಲ ಸರ್, ಭದ್ರಾವತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವರು ಆರೋಪಗಳು ಮಾಡಿದ್ದಾರೆ.
ಒಂದು ನಿಮಿಷ ಹೇಳ್ತೀನಿ ಕೇಳಿ, ಒಂದು ನಿಮಿಷ. ಭದ್ರಾವತಿ ಭದ್ರಾವತಿ ಪ್ರಶ್ನೆ ಅಲ್ಲ, ನನ್ನ ಜಿಲ್ಲೆಯಲ್ಲಿ ಯಾವುದೇ ಥರದ ಈ ಥರ ಘಟನೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಜವಾಬ್ದಾರಿಯನ್ನು ನಾನು ಹೊರಬೇಕಾಗತ್ತೆ.
ಅಲ್ಲ
ನಾನು ಅದನ್ನು ತಗೊಂಡು ಅದನ್ನು ಏನು ಅಧಿಕಾರ ಅಧಿಕಾರಿಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟು ಇನ್ವೆಸ್ಟಿಗೇಷನ್ ಮಾಡಿ ಯಾರ್ಯಾರ ಮೇಲೆ ಆ್ಯಕ್ಷನ್ ತೊಗೋಬೇಕೋ ಅವ್ರ ಮೇಲೆ ತಗೊಳ್ತಾರೆ.
ಅಲ್ಲ ಅವ್ರು ಹೇಳಿರೋದು ನಾಲ್ಕು ಮಾಫಿಯಾಗಳು ನಡೀತಿ, ಇಸ್ಪೀಟು, ಓಸಿ, ಮರಳು ಈ ಥರ ಇದು ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ ಸರ್.
ಅಲ್ಲಲ್ಲ, ನಾನು ಹೇಳ್ತಾ ಇದ್ದೇನೆ ಅಲ್ಲ, ಒಂದು ನಿಮಿಷ.
ಅವ್ರು ನಾವು ದೂರು ಕೊಟ್ರು ಆ್ಯಕ್ಷನ್ ಮಾಡ್ತಾ ಇಲ್ಲ ಅಂತ.
ಆ ಥರ ಏನು ನೀವು ಹೇಳ್ತಾ ಇದ್ದೀರಿ, ನಾನು ಹೇಳ್ತೀನಿ ಇಂಥದ್ದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಬಿಡೋದಿಲ್ಲ. ಇನ್ನೂ ಟೈಟ್ ಮಾಡಬೇಕು ಅಂದರೆ ನಾವು ಮಾಡ್ತೀವಿ, ಅದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅದು ಮಾಡಬೇಕು, ಕಾನೂನೇ ಗೆಲ್ಲಬೇಕು, ಇನ್ನು ಯಾವುದೂ ಅಲ್ಲ. ಅವರ ಮತ್ತೇನಾದರೂ?
ಸರ್ ವಿಸಿಟ್ ಮಾಡಿ ಸರ್ ಮಂಜುನಾಥ್ ಅವ್ರು.
ಓಕೆ, ಮಂಜುನಾಥ್ ಹಾಂ ಮಂಜುನಾಥ್ ಅವ್ರ ಮನೆಗೆ ಹೋದೆ. ಹೋಗಿ ನೋವಾಗ್ತದೆ ನನಗನ್ಸುತ್ತೆ. ಇಂಥ ದೇಶ ದೇಶದ ಒಬ್ಬ ಯೋಧ ಕಳ್ಕೊಂಡಾಗ ಒಂದೊಂದು ಫ್ಯಾಮಿಲಿಯಲ್ಲೂ ಒಬ್ರನ್ನ ಕಳ್ಕೊಂಡಾಗ ಅದು ಬರೀ ಅವ್ರ ಕುಟುಂಬಕ್ಕಲ್ಲ, ಯಾಕೆಂದರೆ ಅವರು ದೇಶ ಕಾಯೋನವನು, ಅಂದರೆ ಎಲ್ಲ ಮನೆಯೂ ಕಾಯ್ತಕ್ಕಂಥ ಒಬ್ಬ ಯೋಧ. ಮನ್ಸಿಗೆ ನೋವು, ಪಾಪ ಹೆಣ್ಮಗಳು ಆಸಾಮದವರು, ಕಷ್ಟ ನೋಡೋಕ್ಕೆ ಭಾಳ ತೊಂದರೆ ಆಗುತ್ತೆ. ಅಲ್ಲಿ ಕೆಲವು ಬೇಡಿಕೆಗಳನ್ನು ಗ್ರಾಮಸ್ಥರು ಮತ್ತು ಅವ್ರು ಓದಿರ್ತಕ್ಕಂಥ ಶಾಲೆ ಅದನ್ನು ಕೂಡ ಕೆಲವು ಬೇಡಿಕೆಗಳಿಟ್ಟಿದ್ದಾರೆ. ನಾನಾಗಲೇ ಅವ್ರಿಗೆ ಹೇಳಿದ್ದೀನಿ, ಶಾಲೆದು ನಾನೇ ಇಮ್ಮಿಡಿಯೇಟಾಗಿ ಈಗ ಅವ್ರ ಹೆಸರಲ್ಲಿ ಓದಿರ್ತಕ್ಕಂಥ ಶಾಲೆ ಅಭಿವೃದ್ಧಿಯನ್ನು ಆದಷ್ಟು ಬೇಗ ಮಾಡಿಕೊಡೋರು. ಅವರೆಲ್ಲ ಕೊಟ್ಟಿದ್ದಾರೆ, ಈಗ ಬಿ ಅವರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಇನ್ನೊಂದು ವಾರದೊಳಗೆ ಪ್ಲ್ಯಾನು ಅದೆಲ್ಲ ಕೊಡ್ತಾರೆ. ಪ್ಲಸ್ ಪುತ್ತಳಿಕೆ ಮಾಡಬೇಕು ಅಂತ ಇದ್ದಾರೆ. ಅದು ಪುತ್ತಳಿಕೆ ನಾನೊಬ್ಬನೇ ಅಲ್ಲ, ಎಲ್ಲ ಅವ್ರ ಅಭಿಮಾನಿಗಳು ಎಲ್ಲರೂ ಸೇರಿ ಮಾಡೋದು, ಅದು ಬರೀ ಸರ್ಕಾರ ಮಾಡತಕ್ಕಂಥದ್ದಲ್ಲ. ಮತ್ತು ಸರ್ಕಾರದಿಂದ ಕೆಲವು government of India, government of Karnataka ಎರಡು ಬರ್ತೀವಿ. ಗೌರ್ಮೆಂಟ್ ಆಫ್ ಇಂಡಿಯಾ ಬರೋದ್ರಿಂದ ಅವ್ರೇನು ತೀರ್ಮಾನ ತಗೊಳ್ತಾರೆ ನೋಡಿಕೊಂಡು ನಾನು ಗೋಪಾಲಕೃಷ್ಣ ಅವ್ರ ಹತ್ರನೂ ಮಾತಾಡಿದೆ. ನಾನು ಅವರು ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದ್ರ ಬಗ್ಗೆ ಯಾವ ರೀತಿ ಸಹಾಯ.